ನಮಸ್ಕಾರ ಕರ್ನಾಡು, ಹೇಗಿದ್ದಾರೆ ಎಲ್ಲರೂ? ನಾನಂತರ ಸಖತ್ತಾಗಿದ್ದೀನಿ, ನೀವು ಕೂಡ ಚೆನ್ನಾಗಿರ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಲಾಗ್ಸ್ನ ಶುರು ಮಾಡೋಣ.
ಇಷ್ಟು ಬೇಗ ಎದ್ದಿದ್ಯಾ?
ಗೈಸ್, ನಮ್ಗೆ ಹುಬ್ಳಿ ಅಂದ ತಕ್ಷಣ ನೆನಪಿಗೆ ಬರೋದು ಫಸ್ಟ್ ಚೆನ್ನಮ್ಮ ಸರ್ಕಲ್, ಅದಾದಮೇಲೆ ಸಿದ್ಧಾರೂಢ ಮಠ. ಇವಾಗ ನಾವಿರೋದು ಚೆನ್ನಮ್ಮ ಸರ್ಕಲ್ನಾಗ. ಸೊ ಇಲ್ಲಿಂದ ನಾವು ಇವಾಗ ಸಿದ್ಧಾರೂಢ ಮಠಕ್ಕೆ ಹೋಗ್ತಾ ಇದ್ವಿ. ಬನ್ನಿ ಹೋಗೋಣ. ಸೊ ನೀವೇನಾದರೂ ಚೆನ್ನಮ್ಮ ಸರ್ಕಲಿಂದ ಸಿದ್ಧಾರೂಢ ಮಠಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ರಂದ್ರೆ, ಸೊ ಚೆನ್ನಮ್ಮ ಸರ್ಕಲಿಂದ ಸಿದ್ಧಾರೂಢ ಮಠಕ್ಕೆ 3ರಿಂದ 4 ಕಿಲೋಮೀಟ್ರ್ ಆಗ್ಬೋದು. ಸೊ ನೀವು ಇಲ್ಲಿಂದ ಬಸ್ ಮೂಲಕನೂ ಹೋಗ್ಬೋದು, ಹಂಗೂ ಆಟೋದಾಗೂ ಹೋಗ್ಬೋದು. ಆಟೋದಿಂದ ಹೋದ್ರೆ ನಿಮ್ಗೆ ಒಬ್ಬರಿಗೆ 15 ರೂಪಾಯಿ ಇರ್ತೈತೆ. ಸೊ ನೀವು ಆಟೋದ ಮೂಲಕ ಹೋಗ್ಬೋದು.
ನೋಡಲ್ಲಿ ಯಡಿಯೂರಪ್ಪನ ಬೇಕಾದ್ರೆ ಕರ್ಕೊಂಡು ಕೊಡು, ನಿನಗೆ ಯಾಕೆ, ನಿನಗೆ ಯಾಕೆ?
ಸೊ ಗೈಸ್, ಫಸ್ಟ್ ಟೈಮ್ ನಮ್ಮ ಅಪ್ಪಾಜಿ ಜೊತೆ ನಾನು ಲಾಗ್ಸ್ನ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಅವ್ರ ಜೊತೆಗೆ ಆ ಫೇಸ್ಗೆ ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡೋಕೆ ಸ್ವಲ್ಪ ಭಯ ಆಗ್ತೈತಿ. ಸೊ ಹಂಗಾಗಿ ನಾನು ಫ್ರಂಟ್ ಅಂದ್ರೆ ಫೇಸ್ ತೋರಿಸಿ ವಿಡಿಯೋನ ಮಾಡ್ತಾಯಿಲ್ಲ. ಸೊ ಹಾಗೆ ಔಟ್ಡೋರಾಗ ವಿಡಿಯೋನ ಮಾಡ್ತಾಯಿದ್ದೀನಿ.
ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ಯೋ ಕಂದಾಯದ ಒಡೆಯ. ಗುರುಲಿಂಗಯ್ಯ ದಯ ಮಾಡೋ. ಅಯ್ಯ ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕೆ ಅರುವಾಗಲಮ್ಮ, ಸಿದ್ದಯ್ಯ ಸ್ವಾಮಿ ಬನ್ಯೋ. ಒಂಟೇನ ಗುರುಲಿಂಗಯ್ಯ ದಯ ಮಾಡೋ.
ಸೊ ಗೈಸ್, ನಾವಿವಾಗ ಸಿದ್ಧಾರೂಢ ಮಠದಾಗ ಅದೀವಿ. ಸೊ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಇಲ್ಲಿ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದಾರೆ. ಸೊ ನಾವಿವಾಗ ದೇವಸ್ಥಾನದ ಒಳಗಡೆ ಹೋಗೋಣ ಬರ್ರಿ.
ಜೋಡಿ ತೊಟ್ಲ ಕಟ್ಟಿಕೊಂಡು ಜೋಗುಳಾಡಬೇಕು, ಅಯ್ಯೋ ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು, ಸಿದ್ದಯ್ಯ ಸ್ವಾಮಿ ಬನ್ಯೋ. ಮಂಟೇದ.
ದೇವಸ್ಥಾನದ ಒಳಗಡೆ ಹೋಗೋಕ್ಕಿಂತ ಮುಂಚೆ ಈ ಮಾತನ್ನ ನೆನಪಿಟ್ಕೋರಿ. ನಾವು ಪಡೆದಂಥ ಪದವಿಯನ್ನು ಮತ್ತು ನಾವು ಹಾಕಿದಂಥ ಪಾದರಕ್ಷೆಗಳನ್ನು ದೇವಸ್ಥಾನದ ಒಳಗಡೆ ಹೋಗ್ಬೇಕಂದ್ರೆ ಇವೆರಡನ್ನು ಹೊರಗಡೆ ಬಿಟ್ಟು ಹೋಗ್ಬೇಕಂತ. ಯಾಕಂದ್ರೆ ನಾವು ಓದಿ ಎಂಥ ಪದವಿ ಪಡೆದ್ರೂ ದೇವ್ರ ಮುಂದೆ ತಲೆ ಬಾಗ್ಲೇಬೇಕಂತ. ಹಂಗೆ ನಾವು ಎಷ್ಟು ದುಡ್ಡು ಕೊಟ್ಟು ಪಾದರಕ್ಷೆಗಳನ್ನು ತೊಗೊಂಡ್ರು ಅದನ್ನು ಕಾಲಾಗ ಮೆಟ್ಟಬೇಕಂತ. ಸೊ ಹಂಗಾಗಿ ಪದವಿ ಮತ್ತು ಪಾದರಕ್ಷೆಗಳನ್ನು ಹೊರಗಡೆ ಬಿಟ್ಟ ದೇವ್ರ ಹತ್ರ ದರ್ಶನ ಪಡ್ಕೋಬೇಕಂತಂದು ಸೊ ಹಿರಿಯರು ಹೇಳಿದ್ದು.
ಗೊತ್ತು ಬುಡ್ಲಾ.
ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಅಜ್ಞಾನವನ್ನು ಹೋಗಲಾಡಿಸುತ್ತಾ ಜ್ಞಾನವನ್ನು ಸಾರುತ್ತಾ ಬಂದ ಈ ಸಂತರ ಬಗ್ಗೆ ನಿಮಗೆಷ್ಟು ಗೊತ್ತು? ಬನ್ನಿ ತಿಳಿಯೋಣ.
ಆಮೇಲೆ ಬೇರೆ ಬೇರೆ ಬೇರೆ.
ಇವಾಗ ನೋಡ್ರಿ, ಸಿದ್ಧಾರೂಢ ಸ್ವಾಮಿಗಳ ಬಗ್ಗೆ ಹೇಳ್ಬೇಕಂದ್ರೆ ಇವರ ಜನ್ಮಸ್ಥಳ ಬೀದರ್ ಜಿಲ್ಲೆಯ ಚಳಕಾಪುರ ಅಂತಂದ. ಇವರ ತಂದೆ ಭೂಷಂತಪ್ಪ ಮತ್ತು ತಾಯಿ ದೇವಮಲ್ಲಮ್ಮ. ಇವರ ತಂದೆ ತಾಯರಿಗಿದ್ದ 3 ಜನ ಮಕ್ಕಳಲ್ಲಿ ಈ ಸಿದ್ಧಾರೂಢ ಸ್ವಾಮಿಗಳು ಕೊನೆಯವರು, ಅಂದ್ರೆ ಮೂರನೇದವರು. ಇವರು 1929ರಲ್ಲಿ ಹುಬ್ಬಳ್ಳಿಯಲ್ಲಿ ನಿಧನರಾದರು. ಇವರು ವಾಸವಿದ್ದ ಆಶ್ರಮದಲ್ಲಿಯೇ ಇವರನ್ನು ಸಮಾಧಿ ಮಾಡಲಾಯಿತು.
ಸಿದ್ಧಾರೂಢರ ಜೋಳಿಗೆ ಜಗಕ್ಕೆಲ್ಲ ಹೋಳಿಗೆ ಎಂಬುದು ಇಲ್ಲಿನ ಜನರ ಸಾಮಾನ್ಯವಾದ ನುಡಿಗಟ್ಟಾಗಿದೆ. ಇಲ್ಲಿ ನಡೆಯುವ ಪವಾಡಗಳು ಮತ್ತು ಭಕ್ತರಿಗೆ ದೊರೆಯುವ ಅನ್ನ ಪ್ರಸಾದದಿಂದ ಈ ನುಡಿಗಟ್ಟು ಬಂದಿರಬಹುದು ಎಂಬುದು ಗಮನಾರ್ಹವಾಗಿದೆ. ಸ್ನೇಹಿತರೆ, ನಾವು ಇವಾಗ ಇಲ್ಲಿರುವಂಥ ಕೈಲಾಸ ಮಂಟಪದ ಇತಿಹಾಸವನ್ನು ತಿಳಿಯೋಣ ಬನ್ನಿ. ಸಿದ್ಧಾರೂಢ ಅಜ್ಜರು ಮಿಶ್ರಿಕೋಟಿ ಗೂಳಿ ಬಸಪ್ಪ ಅನ್ನುವ ಒಬ್ಬ ಕಟ್ಟಡ ಕಾರ್ಮಿಕನಿಗೆ ಕೈಲಾಸ ಮಂಟಪವನ್ನು ಕಟ್ಟಕ್ಕೆ ಕಾಂಟ್ರಾಕ್ಟ್ ಕೊಟ್ಟಿರ್ತಾರಂತ. ಕೆಲಸ ಇನ್ನೇನು ಕೊನೆ ಹಂತಕ್ಕೆ ಬಂದೈತಿ, ಮುಗಿಯುತ್ತೆ ಅನ್ನೋಷ್ಟರಲ್ಲಿ ಆ ವ್ಯಕ್ತಿ ಕೆಲಸ ಮುಗಿಸಿ ರಾತ್ರಿ ಮನೆಗೆ ಹೋಗಿ ಊಟ ಮಾಡಿ ಮಲಗ್ತಾನೆ. ಬೆಳಗ್ಗೆ ಏಳುವಷ್ಟರಲ್ಲಿ ಅವನ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತೆ. ಇದನ್ನು ತಿಳಿದ ಊರ ಜನರು ಆ ಸಾವಿನ ಸುದ್ದಿಯನ್ನು ತಿಳಿಸಲು ಸಿದ್ಧಾರೂಢರ ಮನೆಗೆ ಬರ್ತಾರಂತೆ. ನಡೆದ ವಿಷಯವನ್ನು ಹೇಳ್ತಾರೆ. ಇದನ್ನು ಕೇಳಿದ ಸಿದ್ಧಾರೂಢರಿಗೆ ಆಶ್ಚರ್ಯವಾಗುತ್ತಂತೆ. ಬಂದಿದ್ದ ಜನರಿಗೆ ನೀವು ಮುಂದೆ ನಡೆಯಿರಿ, ನಾನು ನಿಮ್ಮಿಂದೆ ಬರ್ತೀನಿ ಅಂತ ಹೇಳಿ ಊರ ಜನರನ್ನು ಕಳಿಸ್ತಾರೆ. ಊರ ಜನ ಮರಳಿ ತಮ್ಮ ಊರಿಗೆ ಹೋಗ್ತಾರಂತೆ. ಅವರು ಕೂಳಿ ಬಸಪ್ಪನ ಮನೆಗೆ ಹೋಗುವಷ್ಟರಲ್ಲಿ ಸಿದ್ಧಾರೂಢ ಸ್ವಾಮಿಗಳು ಅವರ ಮನೆಯಲ್ಲೇ ಇರ್ತಾರಂತೆ. ಅಲ್ಲಿ ಬಂದಿದ್ದಂತಹ ಸ್ವಾಮಿಗಳು ಕೂಳಿ ಬಸಪ್ಪನ ಹೆಂಡತಿಗೆ ಏನಾಯಿತು ಅಂತ ಕೇಳ್ತಾರೆ. ಆ ಮಾತಾಯಿ ನಡೆದ ವಿಷಯವನ್ನು ಹೇಳ್ತಾಳಂತೆ. ಮಾತನ್ನು ಕೇಳಿದ ಸಿದ್ಧಾರೂಢ ಸ್ವಾಮಿಗಳು ಅವನ ಕಿವಿಯಲ್ಲಿ ಹೋಗಿ 3 ಬಾರಿ ಹುಬ್ಬಳ್ಳಿ ಅಜ್ಜಾರು ಬಂದಾರ ಅಂತ ಕೂಗು, ಅವ ಮ್ಯಾಲೆ ಹೇಳ್ತಾನ ಅಂತ ಹೇಳಿದ್ರಂತೆ. ಆ ಮಹಾತಾಯಿ ಸ್ವಾಮಿಗಳು ಹೇಳಿದ ಹಾಗೆ ಮಾಡಿದಳಂತೆ. ಸತ್ತಿದ್ದಂತಹ ಕೂಳಿ ಬಸಪ್ಪ ಎದ್ದು ಸಿದ್ಧಾರೂಢ ಸ್ವಾಮಿಗಳಿಗೆ ನಮಸ್ಕರಿಸಿದರಂತೆ. ಇನ್ನೇನು ಮುಗಿಯುವ ಹಂತದಲ್ಲಿದ್ದ ಆ ಕೈಲಾಸ ಮಂಟಪವನ್ನು ಪೂರ್ಣಗೊಳಿಸಿದ ಕೂಡಲೇ ಕೂಳಿ ಬಸಪ್ಪ ತೀರಿ ಹೋಗ್ತಾರೆ ಎಂಬುದು ಪ್ರತೀತಿ ಇದೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಹಂಗೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಅಣ್ಣ ಸಖತ್.